ಚಿಕ್ಕಬಳ್ಳಾಪುರ ನಗರದಲ್ಲಿ ಕೆಬಿ ಪಿಳ್ಳಪ್ಪ ಕಾಂಪ್ಲೆಕ್ಸಲ್ಲಿ ಸುಬ್ರಹ್ಮಣ್ಯ I care ಅಂತೇಳಿ ಓಪನ್ ಆಗಿದೆ. ಈ ಒಂದು ಸುಬ್ರಹ್ಮಣ್ಯ ಐ ಕೇರಲ್ಲಿ ವಿವಿಧವಾದ ಕನ್ನಡಕಗಳು, ಕನ್ನಡಕದ ಫ್ರೇಮ್ಗಳು ಲಭ್ಯ ಇರುತ್ತದೆ. ಇವರು ನೂತನವಾಗಿ ಏನು ಪ್ರಾರಂಭ ಮಾಡಿದ್ದಾರೆ, ಇದನ್ನು ಸಾರ್ವಜನಿಕರು ಸದುಪಯೋಗ ಪಡಿಸಬೇಕು ಅಂತ ವಿನಂತಿ ಮಾಡ್ಕೊತೇನೆ. ಹಾಗೂ ಇವರಲ್ಲಿ ಈಗ ನಾನು ನೋಡ್ತಾ ಇದ್ದೀನಿ, ಸಾಕಷ್ಟು ವೆರೈಟಿ ಫ್ರೇಮ್ಸು ಮತ್ತು ಅದಕ್ಕೆ ಬೇಕಾದಂಥ ಲೆನ್ಸ್ ಪ್ರೊವೈಡ್ ಮಾಡೋಕ್ಕೆಲ್ಲ ಫೆಸಿಲಿಟೀಸ್ ಇದೆ. ಸೊ ಈ ಒಂದು ಸುಬ್ರಹ್ಮಣ್ಯ ಐ ಕೇರ್ನ ಉಪಯೋಗವನ್ನು ನಮ್ಮ ಸಾರ್ವಜನಿಕರು ಪಡಿಬೇಕಾಗಿ ವಿನಂತಿಸ್ಕೊಳ್ತೇನೆ.
ಚಿಕ್ಕಬಳ್ಳಾಪುರ ಜನರಿಗೆ ನನ್ನ ನಮಸ್ಕಾರ. ನಾವು ಇವತ್ತು ಶ್ರೀ ಸುಬ್ರಹ್ಮಣ್ಯ I care ಅಂತ ಕನ್ನಡಕದ ಅಂಗಡಿ ಓಪನಿಂಗ್ ಮಾಡಿದ್ದೀವಿ. ಇಲ್ಲಿ ನಾವು ಏನಂದ್ರೆ, ಕಡಿಮೆ ಬೆಲೆಗೆ ಅತ್ಯುತ್ತಮವಾದ ಗುಣಮಟ್ಟದ ಕನ್ನಡಕಗಳನ್ನು ಕೊಡಲು ನಾವು ಈ ಮಳಿಗೆಯನ್ನು ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನಾನು ಕೋರ್ಕೊಳ್ತೀನಿ.